Hello friends, welcome to Global Online Kannada. ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ಗೆ ಸಂಬಂಧಪಟ್ಟಂತೆ ಯಾರೆಲ್ಲ ವಿದ್ಯಾರ್ಥಿಗಳು kset 2023ನಲ್ಲಿ 24ನಲ್ಲಿ ಕ್ಲಿಯರ್ ಮಾಡಿದ್ರಿ, ಆದರೆ ಇನ್ನೂ PG complete ಆಗಿರಲಿಲ್ಲ. ಇವಾಗ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದಾವೆ, ಎಲ್ಲ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ಗಳಿದ್ದಾವೆ. ಅಂಥ ವಿದ್ಯಾರ್ಥಿಗಳು ಯಾವಾಗ ಈ ಒಂದು ಒರಿಜಿನಲ್ Document verification ಅನ್ನು ಅಟೆಂಡ್ ಆಗಬೇಕಂತ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು kset 2025ನಲ್ಲಿ ಕ್ಲಿಯರ್ ಮಾಡಲು ಸಾಧ್ಯ ಆಗಿಲ್ಲ, ಅಂಥ ವಿದ್ಯಾರ್ಥಿಗಳು ಮತ್ತೆ kset 2026ಗೆ ನೀವು ಅಪ್ಲೈ ಮಾಡ್ಬೋದು. ಅದಕ್ಕಾಗಿ ನಾವು Global Online Kannada ವತಿಯಿಂದ ಪೇಪರ್ 1ಗೆ teaching and research aptitude preparation ಸಲುವಾಗಿ ಮತ್ತೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ನೋಟ್ಸ್ ಅನ್ನ ಕೊಡ್ತೀವಿ, ಜೊತೆಗೆ 5000+ MCQ PDF ಅನ್ನು ನೀಡ್ತಾ ಇದ್ದೀವಿ. ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತೆ ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲಿಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ, ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ಇದ್ರ ಜೊತೆಗೆ ಪೇಪರ್ 2ಗಾಗಿ ಕೂಡ notes and MCQ set ಅನ್ನ ಕೂಡ ಕೊಡ್ತಾ ಇದ್ದೀವಿ. ಇದನ್ನು ಕೂಡ ನೀವು ಜಾಯ್ನ್ ಆಗಲು ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬಹುದು. ಅದೇ ರೀತಿಯಾಗಿ Global Online Kannada ಅಂತ ನಾವು ಟೆಲಿಗ್ರಾಮ್ ಗ್ರೂಪ್ ಅನ್ನ ಕೂಡ ಮಾಡಿದ್ದೀವಿ, ಜಾಯ್ನ್ ಆಗಿ. ಜೊತೆಗೆ 15/12/2025 ನಿಂದ ನಾವು Live Classes ಅನ್ನ ಕೂಡ ಆರಂಭ ಮಾಡಿದ್ದೀವಿ. ಹಾಗಾದ್ರೆ ಈ ಒಂದು kset 2023-24 ನಲ್ಲಿ ಕ್ಲಿಯರ್ ಮಾಡಿದ ವಿದ್ಯಾರ್ಥಿಗಳು ಒಂದು ವೇಳೆ Document verification ಅಟೆಂಡ್ ಆಗಿಲ್ಲ ಅಂತಂದ್ರೆ ಯಾವಾಗ ಅಟೆಂಡ್ ಆಗಬೇಕು ಅಂತ ನಿನ್ನೆ ಇಲ್ಲಿ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 2023-24ನಲ್ಲಿ ಮತ್ತೆ 25 ನಲ್ಲಿ ಕೂಡ ಕೆಸೆಟ್ ಅನ್ನ ಅರ್ಹರಾದ ವಿದ್ಯಾರ್ಥಿಗಳು ದಾಖಲಾತಿ ಪರಿಶೀಲನೆ ಗೈರು ಹಾಜರಾಗಿರುವುದು ಕಂಡು ಬರುತ್ತದೆ. ಹೀಗಾಗಿ kset 2023, 24 ಮತ್ತು 25 ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಹೆಸರಿದ್ದು ಗೈರು ಹಾಜರಾದ ವಿದ್ಯಾರ್ಥಿಗಳು ತಮ್ಮ ಎಲ್ಲ ಮೂಲ ದಾಖಲಾತಿಗಳನ್ನು ತೆಗೆದುಕೊಂಡು ಈ ಕೆಳಗಿನ ಒಂದು ವೇಳಾಪಟ್ಟಿಯಂತೆ ನೀವು ದಾಖಲೆಗಳ ಪರಿಶೀಲನೆಗೆ ಹಾಜರಾಗಬೇಕಾಗಿದೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶೈಕ್ಷಣಿಕ ಅರ್ಹತೆ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು, ಇವುಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮೂಲ ದಾಖಲಾತಿಗಳನ್ನು ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಇದ್ರ ಜೊತೆಗೆ ಇಲ್ಲಿ SC, ST, 1A, 1A, 2A, 2B, 3A, 3B ಈ ಅಭ್ಯರ್ಥಿಗಳು ಆ ಚಾಲ್ತಿಯಲ್ಲಿರುವ ಒಂದು ಇನ್ಕಮ್ ಅಂಡ್ ಕಾಸ್ಟ್ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ತೆಗೆದುಕೊಂಡು ಹೋಗ್ಬೇಕಾಗಿರುತ್ತೆ. ಅದೇ ರೀತಿ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಪತಿಯ ಹೆಸರಿನೊಂದಿಗೆ ಇನ್ಕಮ್ ಅಂಡ್ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿ ಇದುವರೆಗೆ ದಾಖಲಾತಿ ಪರಿಶೀಲನೆ ಪೂರ್ಣಗೊಳ್ಳದ ಅಭ್ಯರ್ಥಿಗಳು ಅಗತ್ಯ ದಾಖಲಾತಿಗಳು ಲಭ್ಯವಿದ್ದಲ್ಲಿ ಎಲ್ಲಾ ದಾಖಲಾತಿಗಳನ್ನು ತೆಗೆದುಕೊಂಡು ನೀವು ಹಾಜರಾಗಬಹುದು. ನೀವು 2023, 24, 25 ಯಾವುದೇ ವರ್ಷದಲ್ಲಿನೂ ಕೂಡ ಕೆಸೆಟ್ ಅನ್ನ ಕ್ಲಿಯರ್ ಮಾಡಿ ಈ ಒಂದು Document verification ಅಟೆಂಡ್ ಆಗಿಲ್ಲ ಅಂತಂದ್ರೆ ಇವಾಗ ನೀವು ಅಟೆಂಡ್ ಆಗ್ಬಹುದು.
So ಅದೇ ರೀತಿಯಾಗಿ ಇಲ್ಲಿ ಒಂದು ಟೈಮ್ ಟೇಬಲ್ ಅನ್ನ ಕೊಟ್ಟಿದ್ದಾರೆ. ಯಾರೆಲ್ಲ with all 41 subjects. So ಇಲ್ಲಿ ಮಾರ್ನಿಂಗ್ ಸೆಷನ್, ಆಫ್ಟರ್ನೂನ್ ಸೆಷನ್ ಅಂತ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು commerce, Kannada, economics, chemical science, environmental science, home science ನಲ್ಲಿ kset ಅನ್ನ ಕ್ವಾಲಿಫೈ ಆಗಿದ್ದೀರಾ ಮತ್ತೆ ಈ ಒಂದು Document verification ಅನ್ನ ಅಟೆಂಡ್ ಆಗಿಲ್ಲ, ಅವರು ಇಲ್ಲಿ 11/12/2025ಗೆ. ಸೊ ಇಲ್ಲಿ ಸೀರಿಯಲ್ ನಂಬರ್ಸ್ ಅನ್ನ ಕೊಟ್ಟಿದ್ದಾರೆ. ಈ ಸೀರಿಯಲ್ ನಂಬರ್ 1ರಿಂದ ಎಲ್ಲಿ ತನಕ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡಿಕೊಂಡು ನೀವು 11/12/2025ಗೆ ಮಾರ್ನಿಂಗ್ ಸೆಷನ್ 9:30 to 1:30 ನಲ್ಲಿ ಅಟೆಂಡ್ ಆಗ್ಬೋದು. ಸೊ ಅದೇ ರೀತಿ life science, mathematical science, management, computer science, library and information science, mass communication, geography ಈ ವಿಷಯಗಳಲ್ಲಿ kset ಅನ್ನ ಕ್ವಾಲಿಫೈ ಆದ ವಿದ್ಯಾರ್ಥಿಗಳು ಇನ್ನೂ Document verification ಅಟೆಂಡ್ ಆಗಿಲ್ಲ ಅಂತಂದ್ರೆ ಇಲ್ಲಿ ಸೀರಿಯಲ್ ನಂಬರ್ ಅನ್ನ ಕೊಟ್ಟಿದ್ದಾರೆ, ಎಲ್ಲಿಂದ ಎಲ್ಲಿ ತನಕ ಅಂತ. ಸೊ ಈ ಸೀರಿಯಲ್ ನಂಬರ್ಗಳನ್ನ ನೀವು ನೋಡಿಕೊಂಡು 11/12/2025ಗೆ ಆಫ್ಟರ್ನೂನ್ ಸೆಷನ್ 2:30 to 4:30 ನಲ್ಲಿ ಅಟೆಂಡ್ ಆಗಬೇಕು. ಸೊ ಅದೇ ರೀತಿಯಾಗಿ history, English, political science, sociology, social work, education, music, visual arts, women studies, performing arts ಈ ಸಬ್ಜೆಕ್ಟ್ನಲ್ಲಿ kset ಅನ್ನ ಕ್ವಾಲಿಫೈ ಆಗಿದ್ದು ಒರಿಜಿನಲ್ ಡಾಕ್ಯುಮೆಂಟೇಶನ್ ಅಟೆಂಡ್ ಆಗಿಲ್ಲ ಅಂತಂದ್ರೆ 12/12/2025ಗೆ ಮಾರ್ನಿಂಗ್ ಸೆಷನ್ ಅಲ್ಲಿ ನೀವು ಅಟೆಂಡ್ ಆಗಬೇಕು. ಸೊ ಅದೇ ರೀತಿ physical science, physical education, Sanskrit, Urdu, public administration, law, psychology, Hindi, electronic science, earth science ಈ ಒಂದು ಸಬ್ಜೆಕ್ಟ್ನಲ್ಲಿ kset ಅನ್ನ ಕ್ವಾಲಿಫೈ ಆದ ವಿದ್ಯಾರ್ಥಿಗಳು ಇನ್ನೂ Document verification ಅಟೆಂಡ್ ಆಗಿಲ್ಲ ಅಂತಂದ್ರೆ ಸೊ ನೀವು 12/12/2025ಗೆ ಆಫ್ಟರ್ನೂನ್ ಸೆಷನ್ ನಲ್ಲಿ ಅಟೆಂಡ್ ಆಗಬೇಕು. ಸೊ ಇದು ಒಂದು ಇವತ್ತಿನ ಒಂದು ಮಾಹಿತಿ ಆಗಿದೆ. ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು kset 2026 paper 1 ಕೋರ್ಸ್ಗೆ ಜಾಯಿನ್ ಆಗಲು ಬಯಸ್ತೀರಾ, ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. Yes, all the best to all. Thank you.